ನಮಸ್ತೆ. ಅನಾನಸ್ ಅನ್ನುವಂಥದ್ದು ಈ ಬೇಸಿಗೆ ಕಾಲದಲ್ಲಿ ಯಥೇಚ್ಛವಾಗಿ ಸಿಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದ್ರ ಬಗ್ಗೆ ayurveda ಏನು ಹೇಳುತ್ತೆ? ಬಹುನೇತ್ರ ಫಲಂ ಚಾಮ್ಲಂ ಅಂತ ಹೇಳುತ್ತೆ. ಸೊ ನೀವು ನೋಡ್ಬೋದು, ಅನಾನಸ್ ಹಣ್ಣಲ್ಲಿ ಬಹು ತುಂಬಾ ಕಣ್ಣುಗಳು ಇದ್ದಂತೆ ಕಾಣುತ್ತೆ. ಇದರಲ್ಲಿ ಕೆಲವರು ಇದನ್ನ ಉಷ್ಣ ಅಂತಾರೆ, ಕೆಲವರು ಇದನ್ನ ಶೀತ ಅಂತಾರೆ. ಬಟ್ ಆಯುರ್ವೇದದ ಪ್ರಕಾರ ಇದರ ಗುಣಧರ್ಮವನ್ನು ನಾವು ನೋಡೋದಾದ್ರೆ, ಇದು ಅಪಕ್ವ ಇದ್ದಾಗ, ಅಂದ್ರೆ ಕಾಯಿ ಇದ್ದಾಗ ಇದು ಆಮ್ಲರಸವನ್ನು ಹೊಂದಿರುತ್ತೆ. ಪಕ್ವ ಸ್ಥಿತಿಗೆ ಹಣ್ಣಾದ ಮೇಲೆ ಮಧುರ ರಸವನ್ನು ಹೊಂದಿರುತ್ತೆ. ಹಾಗೆ ಇದರ ವೀರ್ಯ ಉಷ್ಣವೀರ್ಯ ಅಲ್ಲ, ಶೀತವೀರ್ಯ. ಅಷ್ಟೇ ಅಲ್ಲದೆ ಇದರ ಗುಣಗಳು ಮಧುರ, ಗುರು ಮತ್ತು ಸ್ನಿಗ್ಧ ಗುಣವನ್ನು, ಅಂದರೆ ಗುರು ಅಂದರೆ ಇದು ಹೆವಿ ಫಾರ್ ಡೈಜೆಷನ್, ಸ್ನಿಗ್ಧ ಗುಣ ಅಂದರೆ ಇದು ಸ್ನಿಗ್ಧತೆಯನ್ನು ಹೊಂದಿರುವಂಥದ್ದು. ಹಾಗೆ ಮಧುರ ವಿಪಾಕ, ಜೀರ್ಣವಾದ ನಂತರ ಕೂಡ ಇದು ನಿಮ್ಮ ದೇಹದಲ್ಲಿ ಉಷ್ಣವನ್ನು ಹೆಚ್ಚು ಮಾಡುವಂಥದ್ದು ಅಲ್ಲ. ಆದರೆ ಇಲ್ಲಿ ಇದು ಉಷ್ಣ ಅನ್ನುವಂಥದ್ದು ಯಾವಾಗ, ಅಥವಾ ಇದು ಪ್ರೆಗ್ನೆನ್ಸಿ ಇದ್ದವರು ತಿನ್ನಬಾರ್ದು ಅಂತ ಹೇಳೋದು ಯಾವಾಗ ಅಂತಂದರೆ, ಅಪಕ್ವ ಫಲವನ್ನು ಸ್ವಲ್ಪ ಕಾಯಿ ಕಾಯಿ ಇದ್ದಾಗಲೇ ನೀವು ಅಂಗಡಿಯಿಂದ ತಂದಾಗ ನಿಮಗೆ ಗೊತ್ತಿಲ್ಲ ಅದು ಯಾವಾಗ ಕಿತ್ತಿರ್ತಾರೆ, ಅದು ಚೆನ್ನಾಗಿ ಬೆಳೆದಿದೆಯೋ ಇಲ್ವೋ ಅಂತ ಗೊತ್ತಿರಲ್ಲ. ಕೆಲವೊಂದು ಸತಿ ಕೆಮಿಕಲ್ಸನ್ನು ಹಾಕಿ ಹಣ್ಣು ಮಾಡಿರ್ತಾರೆ. ಇಂತಹ ಸಮಯದಲ್ಲಿ ಅದು ಹೀಟ್ ಆಗುತ್ತೆ. ಯಾಕಂತಂದರೆ ಅದು ಅಪಕ್ವ ಫಲವಾಗಿರುತ್ತೆ. ಪಕ್ವ ಫಲ ಅನ್ನುವಂಥದ್ದು ಹೀಟಲ್ಲ, ಇದನ್ನು ತಿನ್ಬೋದು. ಆದರೆ ಇದು ಕಫವರ್ಧಕ ಆಗಿರುತ್ತೆ. ಮಧುರ ವಿಪಾಕವೂ ಹೌದು, ಮಧುರ ರಸವೂ ಹೌದು, ಸ್ನಿಗ್ಧ ಮತ್ತು ಗುರುಗುಣವೂ ಇರೋದ್ರಿಂದ ಇದು ಕಫವನ್ನು ವೃದ್ಧಿ ಮಾಡುತ್ತೆ. ಹಾಗಾಗಿ ನಿಮ್ಮಲ್ಲಿ ಶೀತ ಕೆಮ್ಮು ಕೂಡ ಆಗುವಂಥ ಸಾಧ್ಯತೆ ಇರುತ್ತೆ. ಆದರೆ ಇದನ್ನು ಸರಿಯಾದ ರೀತಿಯಲ್ಲಿ ಬಳಸಿದಾಗ ಇದು ಶೀತ ಮತ್ತು ಕೆಮ್ಮಿಗೆ ಔಷಧಿಯಾಗಿ ಕೂಡ ಬಳಕೆ ಆಗುತ್ತೆ.